ಸಾಕಾ ಸಾಕಾ?
ಏರ್ಸಿದ್ರ ನೋಡಿ.
ಸರಿ ಕೂತ್ರೆ ಹೇಳಿ.
ಬಾಯ್.
Okay okay.
ಹ್ಞೂ.
ಹ್ಞೂ ಹಾಯ್, ನಮಸ್ತೆ. ಹಾಯ್, ಬಾಯ್, ಹಾಯ್ ಹಾಯ್ ಮಾಡು.
I
ನಾವೆಲ್ಲಿಗೆ ಹೊರಟಿದ್ದೀವಿ ಇವತ್ತು?
ಕಾರಲ್ಲಿ.
ಕಾರಲ್ಲಿ ಹೊರಟಿದೀವಾ? ಬಸ್ಸಲ್ಲಿ ಕಣ ಬಬಿ, ಬಸ್ಸಲ್ಲಿ ಹೊರಟಿರೋದು. ಆ ಕಡೆಯಿಂದ ಬರುವಾಗ ಏನಲ್ಲಿ ಬರ್ತೀವಿ?
ಆ ಬಸ್ಸಲ್ಲಿ ಕಾರ್ ತಗೊಂಡು ಬರೋದು.
ಬಸ್ಸಲ್ಲಿ ಕಾರ್ ತಗೊಂಡ್ ಬರ್ತೀವಾ? ಈ ಕಡೆಯಿಂದ ಬಸ್ಸಲ್ಲಿ ಹೋಗಿ ಆ ಕಡೆಯಿಂದ ಕಾರಲ್ಲಿ ಬರ್ತೀವಿ. ಹ್ಞೂ, ಇಲ್ಲೇ ಇರಲಿ. ಎಷ್ಟೋ ವರ್ಷಗಳ ಕನಸು, ಫುಲ್ ಎಕ್ಸೈಟ್ಮೆಂಟ್ ಅಲ್ವಾ ಬಬಿ?
ಹಾ.
ಮಾತುಗಳೇ ಬರ್ತಿಲ್ಲ ಹೇಳಕ್ಕೆಲ್ಲ, ತಗೋಬೇಕಷ್ಟೇ ಅಲ್ವಾ? ಬನ್ನಿ, ನಮ್ಮ ಜೊತೆನೇ ಬನ್ನಿ. ಇವತ್ತು ವಿಡಿಯೋ ಸ್ವಲ್ಪನೂ ಸ್ಕಿಪ್ ಮಾಡ್ದಿರ ನಮ್ಮ ಜೊತೆನೇ ಬಂದು ಬರ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಫುಲ್ ಥ್ರಿಲ್ಲಿಂಗ್ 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 ಖುಷಿ ವಿಚಾರ. And Bablu, yes, <laughs> white and white. ನಾನು ವೈಟ್, ನೀನು ವೈಟ್.
ಆಯ್ತು.
ಎಸ್, ಅಲ್ಲಿ ಅದು ವೈಟ್ ತಾನೇ? ಹಾಂ, ಎಸ್, ಓಕೆ. ಬನ್ನಿ ನಮ್ಮ ಜೊತೆ. ಏನು ಹೇಳು? ನಮ್ಮ ಜೊತೆ ಬನ್ನಿ, ನಮ್ಮ ಜೊತೆ ಬನ್ನಿ.
ಬನ್ನಿ, ನಮ್ಮ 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 ಬಸ್ಸದೆ ಬನ್ನಿ.
ಹಾಂ ಹಾಂ, ಬರ್ತೀವಿ, ಬರ್ತಾರೆ ಬರ್ತಾರೆ. ಎಸ್, ಬನ್ನಿ ಹೋಗುವ. ನಮ್ಮ ಖಾಲಿ
ನನ್ನ ತುಂಬಾ ಝೂಮಲ್ಲಿ ತೆಗಿಬೇಡ್ರಿ.
ನಮ್ಮ ರಾಜಂಗೆ ಒಂದು ಹೂವಿನ ಹಾರ ತಗೊಂಡು ತಗೊಳ್ಳೋಣ ಅಂತೇಳಿ ಬಂದೆ. ಸೊ ನೋಡ್ತಾ ಇರ್ಬೋದು ನೀವು, ಅಲ್ಲೆಲ್ಲ ಇದೆ ಹೂವಿನ ಹಾರ. ನೋಡೋಣ, ಅಲ್ಲಿಗೆ ಹೋಗೋಣ ಬನ್ನಿ. ಏನು ರೇಟ್ ಹೇಳ್ತಾರೆ, ಹೇಗೆ? ಸ್ವಲ್ಪ ದೊಡ್ಡ ಹಾರ ಬೇಕು, ನೋಡುವ. ರೋಡ್ ಕ್ರಾಸ್ ಮಾಡ್ಬೇಕು ಇವಾಗ.
ಯಾವ್ದು ಇದೇ ಇರೋದು? ಇದು ಇನ್ನೂ ಒಂಚೂರು ಉದ್ದ ಬೆಳ್ದಿತ್ತೇನ್ರಿ?
ಹ್ಞೂ
ಉದ್ದ ಬೆಳ್ದಿತ್ತ ಇದು?
ಅಲ್ವಾ?
ಉದ್ದ ಬೇಕಿತ್ತು ಅನ್ಸುತ್ತೆ ನಂಗೆ.
ಇದು ಲೆಂತ್ ಇಲ್ವಾ ಸ್ವಲ್ಪ? ಇವ್ರೆ, ಹಲೋ, ಲೆಂತ್ ಇಲ್ವಾ ಇದು?
ಹೊತ್ತು ಬಾ.
ಎಷ್ಟಿದು?
ಇಲ್ಲ ಅದು. ಹಾ.
ಹ್ಮ್
ಎಸ್, ಸಿಟಿ ಬಂದ್ವಿ ಆ್ಯಂಡ್ ತಿಂಡಿ ಎಲ್ಲ ಆಯಿತು. ದೋಸೆ, ಮಸಾಲೆ ದೋಸೆ, ವಡೆ, ಸೊ ಈ ಥರ ಎಲ್ಲ ತಿಂಡಿ ಮಾಡಾಯಿತು. ಸೊ ಇವಾಗ ನೆಕ್ಸ್ಟು ಹೂ ಮಾರ್ಕೆಟ್ ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ನಮ್ಮ ರಾಜಂಗೆ ರಾಜ ಅಂತೇಳಿ ಕರಿತಾ ಇದ್ದೀನಿ. ಅದು ನಿಮಗೆ ಗೊತ್ತಾಗುತ್ತೆ ರಾಜ ಯಾರು ಅಂತೇಳಿ.
ಬಿಡಿ ನಿನಗೆ
ಅವನಿಗೆ ಒಂದು ಹೂವಿನ ಹಾರ ಬೇಕು ದೊಡ್ಡದಾಗಿ. ಸೊ ಹಾಗಾಗಿ ದೊಡ್ಡದು ಇಲ್ಲ ಇಲ್ಲಿ. ಸೊ ಹಾಗಾಗಿ ನಾನೇ ರೆಡಿ ಮಾಡಿಸ್ತಾ ಇದ್ದೀನಿ ಹೂವಿನ ಹಾರ. ಸೊ ಅದೆಷ್ಟು ಬರುತ್ತೆ ನೋಡಿ ನೀವೇ.
ನೋಡಲ್ಲಿ
ಸೊ ನಾವೇ ರೆಡಿ ಮಾಡಿಸ್ತಾ ಇದ್ದೀನಿ ಈಗ.
ಏನ್ ಛತ್ರಿ ಹಿಡ್ಕೊಂಡ್ ಛತ್ರಿ ಮನ ಆಗಿದ್ದೀರ.
ಎಸ್, ಹೂ ತಗೊಂಡಾಯಿತು. ಆ್ಯಂಡ್ ಈಗ ನೆಕ್ಸ್ಟು ಶೋರೂಮ್ ಕಡೆ ಪ್ರಯಾಣ ಆಟೋದಲ್ಲಿ. ಸೊ ಹೋಗ್ತಾ ಇದ್ದೀವಿ ಆಟೋದಲ್ಲಿ ಈಗ. ಸೊ ಈಗ ಬೆಳಗಿನ ಜಾವ ಹತ್ತತ್ರ ಹನ್ನೊಂದು ಗಂಟೆ ಆಗಿದೆ. ಸೊ ಹೋಗ್ತಾ ಇದ್ದೀವಿ.
ಬಬ್ಲು ಬಬ್ಲ
ತುಂಬ ಮಳೆ ಇದೆ. ಎಸ್, ಬಂದ್ವಿ ಆಲ್ರೆಡಿ.
ಏನು ತಗೊಂಡು ಹೊರಗೆ ತಗೊಂಡು ಹೋಗ್ತಾನೆ.
ಎಸ್, ನನ್ನ ಗೆಳೆಯ ಆಲ್ರೆಡಿ ರೆಡಿಯಾಗಿದ್ದಾನೆ.
ಕ್ಲೀನಿಂಗ್ ಕ್ಲೀನ್ ಮಾಡಕ್ಕೆ.
ಈಗ ಸಣ್ಣ ಪುಟ್ಟದಾಗಿ ಫಿನಿಶಿಂಗ್ ಕೊಡ್ತಾ ಇದ್ದಾರೆ. ಸೊ ನೋಡಿ, ಅಲ್ಲಿ ಅಲ್ಲಿ ಎಂಟ್ರೆನ್ಸಲ್ಲಿ ಇದ್ದಾರಲ್ಲ ಅವರೇ ಸಾಹೇಬರು ರೆಡಿಯಾಗಿದ್ದಾರೆ.
ಹ್ಮ್ ಈಗ ಎಕ್ಸಸೈಸ್ ನಾನು ಎಪ್ಪತ್ತು ಚಿಲ್ಲರೆ ಕೊಟ್ಟಿದ್ದೆ ಗೊತ್ತಾ?
ಕೆಲವೊಂದು ಪ್ರೊಸೀಜರ್ಸ್ ಇದೆ. ಸೊ ನನ್ನ ಗೆಳೆಯನ ಗೆಳೆಯ ನನ್ನ ಜೊತೆ ಬರೋದಕ್ಕೆ, ಸೊ ಹಾಗಾಗಿ ಅದೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅದೆಲ್ಲ ಕೆಲವೊಂದು ಸೈನ್ಗಳು ಸಣ್ಣ ಪುಟ್ಟದಾಗಿರುತ್ತಲ್ಲ ಕ್ಯಾಶುವಲ್ ಆಗಿ, ಸೊ ಎಲ್ಲ ರೆಡಿ ಆಗ್ತಾ ಇದ್ದಾವೆ.
New subscriber
Priya, P R I Y A, Priya Dileep, D I L E P.
Bablu. Thank you ನಿಮಗೆ.
ಇರೋ ಫ್ಯಾಕ್ಟ್ ನಾನು ಹೇಳ್ತಿರ್ತೀನಿ.
ಹ್ಮ್
ಆ್ಯಕ್ಚುಲಿ ಇವನ್ನೆಲ್ಲ ನಾನು ರೀಸೆಂಟಾಗಿ ನೋಡ್ತಾ ಇದ್ದೀನಿ. ನನಗಿರೋ ಬ್ಯುಸಿ ಶೆಡ್ಯೂಲಲ್ಲಿ ಆಫ್ಟರ್ ಲೆವೆನ್ ಓ ಕ್ಲಾಕ್ ಮೇಲೆ ನೀವೆಲ್ಲ ನೋಡೋದು.
ಅದೇ ಅದೇ.
ನಮಗೆ ಮಲೆನಾಡಿಗೆ ಸಂಬಂಧಪಟ್ಟ, ನಮ್ಮ ಕೂರ್ಗೆ ಸಂಬಂಧಪಟ್ಟಂಗೆ ನಾನು ಯಾವುದೋ
ಕೆಲವೊಂದು ರಿಜಿಸ್ಟ್ರೇಷನ್ದು ಡೀಟೇಲ್ಸ್ ಎಲ್ಲ ಹೇಳ್ತಿದ್ದಾರೆ. ಒಂದು ಶೋರೂಮ್ ಕಡೆಯಿಂದ ಅಥವಾ ಇನ್ನೊಂದು ನಮ್ಮ ಮಡಿಕೇರಿಯಿಂದ ಇದನ್ನ ಮಾಡ್ಕೋಬೋದು ನಾವು ಇಲ್ಲಿ. ಸೊ ನಾನು ರಿಜಿಸ್ಟ್ರದ್ದು ಫೈಲೆಲ್ಲ ಇಸ್ಕೊಬಂದು ಇಲ್ಲಿ ಬ್ರೋಕರ್ ಇದ್ದಾರೆ ನಮ್ಮ ಶ್ರೀನಿವಾಸ್ ಅಂತಲೇ, ಸೊ ಅಲ್ಲೇ ಮಾಡಿಸ್ತೀನಿ. ಸೊ ಅಲ್ಲಿ ಶೋರೂಮ್ ಕಡೆಯಿಂದ ರಿಸೀವ್ ಮಾಡಿದ್ದಾರೆ ಇದ್ರದ್ದು ರಿಜಿಸ್ಟ್ರೇಷನ್ ಫೀಸು.
ಲೇಟ್ ಹಾಕಿ
ಸೊ ಅದನ್ನು ನನಗೆ ರೀಫಂಡ್ ಮಾಡ್ತಾರೆ, ಸಮಸ್ಯೆ ಇಲ್ಲ. ಆ್ಯಂಡ್ ನಾನು ಇಲ್ಲೇ ಮಾಡಿಸ್ತೀನಿ ಅಷ್ಟೇ, ಸಮಸ್ಯೆ ಇಲ್ಲ ಇದ್ರ ಬಗ್ಗೆ.
ಇದಿಷ್ಟಕ್ಕೂ ಕೆಲವೇ ನಂಬರ್ಗೆಲ್ಲ ಕಾಲ್ ಮಾಡಿ ಸರ್. ನನ್ನ ನಾನು ಹೇಳ್ತಾ ಇಲ್ವಾ ಸರ್, ನಿಮ್ಮಿಂದ ಏನು ಅದೇ ಜಾಸ್ತಿ ಅಂತ ನಂಬರ್ ತೆಗೆದು ಕೊಡ್ತೀನಿ.
ಮೂರು ಗಂಟೆಗೆ ಅಷ್ಟರಲ್ಲೆಲ್ಲ ಏನು ಮಳೆ ಗಿಳೆ ಬರುತ್ತೋ ಏನೋ ಗೊತ್ತಿಲ್ಲ.
ನೋಡಿ, ಇವರಿಬ್ಬರಿಗೋಸ್ಕರ ನಾವು ಕಮ್ಮಿ ಅಂದ್ರೂ ತ್ರೀ ಅವರಿಂದ ವೆಯ್ಟ್ ಮಾಡಿದ್ದೀವಿ ಇವರಿಬ್ಬರಿಗೋಸ್ಕರ. ಇದು ಫೋನ್ ಹತ್ರನೇ ನೋಡಿ, ಇಲ್ಲಿ ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ.
ಲೋಕಣ.
ಎಸ್, ಇವಾಗ ಗಾಡಿ ಪೂಜೆಯನ್ನು ಮಾಡಬೇಕು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ನೀವು ನೋಡಿ ಗಾಡಿ ಪೂಜೆಯನ್ನು ಹೇಗೆ ಮಾಡ್ತೀವಿ ಅಂತೇಳಿ. ಎಸ್
ಸ್ವಲ್ಪ ನೀರು ತಿನ್ನಿಸ್ತಾರೆ, ತಿನ್ನಿಸ್ತೀಯ ನೀರು?
ಎಸ್ ನಾನೇ ನಿಂತು ಹೂವಿನ ಹಾರ ರೆಡಿ ಮಾಡಿಸ್ತೆ ಅಂತ ಹೇಳಿದ್ನಲ್ವಾ. ಸೊ ಹೂವಿನ ಹಾರಕ್ಕೆ ಎಷ್ಟು ಕೊಟ್ಟಿರ್ಬೋದು ಒಂದು ಕಾಮೆಂಟ್ ಮಾಡಿ ನೋಡೋಣ, ನಾನು ಎಷ್ಟು ಕೊಟ್ಟಿದ್ದೀನಿ ಅಂತ, ಹೂವಿನ ಹಾರಕ್ಕೆ ಎಷ್ಟಾಗಿದೆ ಅಂತೇಳಿ.
ಶುಭ ಮೇಡಮ್.
ಹಾಂ, ಓಕೆ.
ಮ್ಯಾಚ್ ಬಾಕ್ಸ್ ಅದಾದ್ಮೇಲೆ ನಿಂಗೆ ಆಮೇಲೆ ಚೆನ್ನಾಗಿ ಒಳಗಡೆಗೆ
ಚಂದನ ಮೇಡಮ್.
ಈ ಕಡೆ ನೋಡಕ್ಕೆ ನೀವು ನಿಂತ್ಕೊಳ್ಳಿ.
ಬಿಡು ಬಬ್ಲು, ನೀನೇನ್ ಬೇಡ ಬಿಡು.
ಕಾರ್ತಿಕ್, ಬುಕ್ಕಿಂಗ್ ಕ್ಯಾನ್ಸಲೇಷನ್ ಇದೆಯಲ್ಲ ಫಾರ್ಮ್ಯಾಟ್, ಅದೊಂದು ವಾಟ್ಸಪ್ ಮಾಡಿ ಬೇಗ. ಪಿ ಡಿ ಎಫ್ ಮಾಡಿ ಮಾಡಿ.
ಅಲ್ಲ, ಹೋಗ್ಲಿ, ಇಲ್ಲಿ ಕೈ
ಕಾಲು ಇಡ್ಸಕ್ಕಲ್ಲ ಇಲ್ಲಿ ಪಾಪದು.
ಕಲರ್ ಯಾವುದು?
ರೆಡ್.
ಕಲರ್ ರೆಡ್, ಕುಂಕುಮ.
ಇಲ್ಲ, ತೋರಿಸೋದು.
ಅದು ಹೋಗಲ್ಲ.
ಕಲರ್ ಹೋಗಲ್ಲ.
ಇದು ಮೇನ್ ಆಗಿದೆ. ಸೈಡ್ ಬಾ ನೀನು. ನೀನು ಆ ಕಡೆ ನಿಂತ್ಕೊ ಸಂಜು, ನೀನು ಆ ಕಡೆ ನಿಂತ್ಕೊ, ಬಾಬು ಈ ಕಡೆ ನಿಂತ್ಕೊ. ಹಾ, ಕಾಣಲ್ಲ ಫ್ರಂಟ್ ಅಲ್ಲಿ.
ಇಲ್ಲೇ ಇಲ್ಲೇ ಕಾಣುತ್ತೆ ಇದು, ಗಾಡಿ ಕಾಣುತ್ತಲ್ಲ ಇಲ್ಲಿ.
ಇಲ್ಲಿ ಈಗ ಬರ್ಸ್ಬಿಡ, ಹತ್ರ ಬಂದ್ಬಿಡಿ. ಅದನ್ನ ಕೈ ಹತ್ರ ಕೊಡು.
ಇಲ್ಲಿ ನೋಡಬೇಕು.
ಚೆನ್ನಾಗಿ
ಓಕೆ ಓಕೆ ಹ್ಞೂ ತೆಗೀರಿ ತೆಗೀರಿ ತೆಗೀರಿ.
ಎತ್ತ. ತೆಗಿ.
ಹ್ಮ್ ಸಾಕು ಸಾಕು.
ಹಾಂ,
ಓ, ಚೆನ್ನಾಗಿದೆ ಚೆನ್ನಾಗಿದೆ. ಅದು ಹೇಳ್ದೆ, ಝೂಮ್ ಮಾಡ್ದಾ?
ಫೋಟೋಸ್ ತೆಕ್ಕೊಬಿಡಿ. ಇದ್ರಲ್ಲಿ ಫೋಟೋಸ್ ಗೊತ್ತಿಲ್ಲ, ಅದರಲ್ಲೇ ತೆಕ್ಕೊಂಬಿಡಿ ಫೋಟೋಸ್.
ಬಾಯ್ಲೆ ಅದೇನು ಅಲ್ಲ, ಅಲ್ಲಿ ಎಲ್ಲಿ ತುಳಸಿ ಬಾಟ್ಲ್ ನೀರಿಲ್ಲೇನು? ಬೈಲೆ ಕೊಟ್ಟು
ಇಲ್ಲ ಇಲ್ಲ, ಅಲ್ಲಿ ವಾಶ್ರೂಮ್ಗೆ ಹೋದ್ರೆ ತೊಳಿಬೋದು.
ನೋಡ್ತಿಲ್ಲ ಎಲ್ಲಿದೆ?
ಬರ್ಬೇಕಾ ಸುತ್ತಕ್ಕೆ? ಅವ್ರ ನಿಂಬೆಹಣ್ಣು ಇಡ್ಲಿ ನಾನು.
ಬಂದಿದೆ, ಬರ್ತಾ ಇದೆ ನೀರು ಕುಡಿ.
ಬನ್ನಿ
ಬನ್ನಿ,
ಅಂಜು. ಅಂಜು
ಸಾಕು ಬಿಡಿ.
ಹೋಗುತ್ತೆ, ವೆಯ್ಟ್.
ಸ್ವಲ್ಪ ದಾರಿ ಬಿಡಿ ಸರ್.
ಅಕ್ಷತೆ ಯಾಕೆ ಈಗೆಲ್ಲ
ಹಾಕೋಣವಾ? ಸರಿಯಾ? ಹಾಕದ?
ಹಾ, ಹಾಕಿ.
ಅಲ್ವಾ?
ಹಂಗಲ್ಲ.
ಅಲ್ಲ, ನೀವು ಹೋಗಿ, ನೀವು ನಿಂಬೆಹಣ್ಣು ಇಟ್ಬಿಡಿ.
ಒಂದ್ ಸೆಕೆಂಡ್ ಮಾಡೆ, ಒಂದ್ ಸೆಕೆಂಡ್ ಮಾಡೆ ಸಂಜು. ಒಂದ್ ಸೆಕೆಂಡ್ ಪೂಜೆ. ಈ ಕಡೆ ಇಬ್ರು ಇಟ್ಕೊಂಡು ಮತ್ ಬರ್ತೀನಿ. ಏ, ಅದ್ ಮಾಡ್ಲಿಲ್ಲ ನಾನು.
ಅದು ಈ ಕಡೆ ಈ ಕಡೆ.
ನೀನ್ ಹಾಕಿದ್ ಮಾಡ್ಲಿಲ್ಲ. ಅನ್ಬಾರೆ, ಹಂಗೆ ಬರ್ತೀಯಾ? ನನ್ನ ಇಟ್ಕೊಂಡು.
ನಾವು ನಿಂಬೆಹಣ್ಣು ಹಿಡಿದು
ಇಲ್ಲ ಇಲ್ಲ. ಅಂಜು, ಅವ್ರನ್ನ ಮಾಡ್ಬೇಕ. ಇಲ್ಲಿ ಇಲ್ಲಿ ಅವ್ರನ್ನೇ ಮಾಡಿ.
ಬನ್ನಿ ಬನ್ನಿ. ಹ್ಞೂ, ಹಂಗಾರೆ ನಿಮ್ಮ ಸಿಸ್ಟರ್ ನಿಮ್ಮನ್ನು ಮಾಡ್ತಾರೆ.
ಇರಿ.
ಅಲ್ಲೇ ಕೆಚ್ಚಿ ಸರ್, ಏನು ತೊಂದರೆ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಗೆ ಹೊಡೀರಿ ಕೆಳಗಡೆ. ಬೇಡ ಬೇಡ, ನೀರು ಬೇಡ ಸರ್, ನೀರು ಬೇಡ ಸರ್. ಮದುವೆ ಮನೇಲಿ ಫೋಟೋಗ್ರಾಫರ್ ಕಷ್ಟ ಎಷ್ಟು ಏನು ಅಂತ ಇವಾಗ ಗೊತ್ತಾಗ್ತಾ ಇದೆ.
ಅಲ್ಲ, ದರ್ಶನ್ ಅವರೆಲ್ಲ ಯಾಕೆ ಹಿಂಗ್ ಆಡ್ತಾರೆ ಅಂತ ಈಗ ಗೊತ್ತಾಯ್ತು.
ಆ ಈಗ ಅರ್ಥ ಆಗ್ತಾ ಇದೆ ಫೋಟೋಗ್ರಾಫರ್ದು.
ಅಲ್ಲ ಅಲ್ಲ, ಇಬ್ರು ಇಟ್ಕೊಂಡು ಒಂದ್ ನಿಮಿಷ ಆದ್ರೂ ಪೂಜೆ ಮಾಡಿ.
ಏಕೆ
ಅಲ್ಲಿ ಕೊಡೋದಿಲ್ಲ, ಒಂದ್ ಪ್ಯಾಕೆಟ್ ತರ್ತೀನಿ.
ಹೇಳಿದ್ರೆ ಕೇಳಲ್ಲಪ್ಪ. ಸೋಮಣ್ಣಗೊಂದು ಕಾಲ್ ಮಾಡಿ. ನಾನು ಫೋನ್ ಮಾಡಿದ್ರೆ ಪಿಕ್ ಮಾಡಲ್ಲ, ಗೊತ್ತಿಲ್ವಾ?
ಒಂದು ಕಟ್ಟಿ
ಪಿಕ್ ಮಾಡಲ್ಲ, ನಾನೇನು ಮಾಡಲಿ?
ಕಸ್ಟಮರಿಗೆ ಕೊಡಕ್ಕೆ ಹಾಲಿಲ್ಲ. ಬೆಳಗ್ಗೆ ಎರಡು ಪ್ಯಾಕ್ ಹಾಕಿದ್ದಾರೆ, ಎರಡು ಪ್ಯಾಕ್ ಹಾಕಿದ್ದಾರೆ.
ಬೆಳಗ್ಗೆ ಈಗ ಎಷ್ಟು ಅರ್ಧ ಲೀಟ್ರ್ ಸಾಕಾ?
ಹಾಂ, ಒಂದು ಅರ್ಧ ಲೀಟ್ರ್.
ಎಷ್ಟು ತಂದಿದ್ರಂತೆ?
ಯಾರು?
ಹಾ.
ಅಲ್ಲೇ ಇಡಪ್ಪ, ಅಲ್ಲೇ ಇಡಪ್ಪ, ಅಲ್ಲೇ ಇಡು.
ಹ್ಞೂ, ಇಲ್ಲಿ ಇಲ್ಲಿ ಈ ಸೈಡ್ ನೋಡಿ ಮೇಡಮ್. ಮೇಡಮ್ ಈ ಸೈಡ್ ಇಲ್ಲಿ ನೋಡು ಪುಟ. ಓಕೆ, ಥಮ್ಸಪ್ ಏನು ಮಾಡಲ್ವ ಯಾರುವೆ? ಅದೊಂದು ಟ್ರೆಂಡ್ ಅಲ್ಲ. ಸಿಕ್ತು ಬಿಡಪ್ಪ.
ಎಸ್, ಗಾಡಿ ಎಲ್ಲ ರಿಸೀವ್ ಮಾಡಾಯಿತು. ಇವಾಗ ಹೊರಟ್ವಿ. ಎಸ್, ಪೆಟ್ರೋಲ್ ಬಂಕಿಗೆ ಬರಲೇಬೇಕು. ಅಲ್ಲಿ ಹತ್ತತ್ರ three thousand rupees petrol fill ಮಾಡಿದ್ದೀವಿ. ಆ್ಯಂಡ್ ಸೊ ನೆಕ್ಸ್ಟು ಈಗ ಆಲ್ರೆಡಿ ನಾಲ್ಕು ನಾಲ್ಕೂವರೆ ಆಗಿದೆ, ಊಟ ಆಗಿಲ್ಲ ಎಲ್ರದ್ದು. ಸೊ ಇವಾಗ ಒಂದು ಒಳ್ಳೆ ಹೋಟೆಲ್ಗೆ ಹೋಗಿ ಊಟ ಎಲ್ಲ ನೀಟಾಗಿ ಮಾಡಿಕೊಂಡು ಎಸ್ ನಮ್ಮ ಗೆಳೆಯನ ಕರ್ಕೊಂಡು ಮನೆಗೆ ಹೊರಡೋದಷ್ಟೆ.
ಹಾ.
ಅಲ್ಲಿ ಎಂಜಲ್ ಮೂಳೆ ಎಲ್ಲ.
ಅಪ್ಪ, ನೀವ್ ಹೇಳಕ್ ನಿಮ್ ಕಡೆಗೆ ಕೊಟ್ಟಿದ್ದೆ.
ನಾನು ಸರಿ, ನಾನು ಸರಿ.
ಯಾ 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 ಯಾ.
ಹೇಳ್ತೀನಿ.
ಹಿಂಗೆ ಅನ್ಕೊಳ್ಳಿ.
ಚಿಕನ್ ಬಿರಿಯಾನಿನಾ?
ಹಾ, ಚಿಕನ್ ಬೇಕಂದ್ರೆ ಅಪ್ಪನ ಹತ್ರ ಸ್ವಲ್ಪ
ಕೈ ಸ್ವಲ್ಪ ಹಿಂಗೆ ಮಾಡ್ಕೋಬೇಕು ಹಿಂಗೆ. ಏ
ಅದೆಲ್ಲ ಫುಲ್ ಎಲ್ಲಿ ತಿಂತಾರೆ?
ಅದೇ ನಂಗೆ ಗೊತ್ತು. ಮೊಟ್ಟೆ ಬೇರೆ ಹಾಕೋದು ನಮ್ಗೆ.
ಇಲ್ಲ.
ಚಿಕನ್ ಬಿರಿಯಾನಿ ಮೊಟ್ಟೆ.
ಪೀಸ್ ತಗೋ ಅಲ್ಲಿ ಅವ್ರಿಗೆ ಪೀಸು.
ಪೀಸ್ ನೀವೊಂದು ತಗೊಳ್ಳಿ ಪೀಸು.
ತಿನ್ನಕು.
ಇಲ್ಲ.
ತಿನ್ಬೋದು.
ನೀವು ತಿಂತೀರಿ ಪೀಸು?
ಇಲ್ಲ ಪೀಸು.
ಟೇಸ್ಟ್ ನೋಡಿ.
ಎಸ್, ಫಸ್ಟ್ ಟೋಲ್ ಫಾಸ್ಟಾಗಿ ಹಾಕಿದ್ದಾರೆ ಶೋರೂಮ್ ಕಡೆಯಿಂದ. ಆ್ಯಂಡ್ ಎಸ್, ಟ್ವೆಂಟಿ ರುಪೀಸ್ ಅಷ್ಟೇ ಕಟ್ಟಾಗಿರೋದು. ಹಾಸನ್ ಟು ಅರ್ಕಲ್ಗೋಡಲ್ಲಿ ಒಂದು ಟೋಲ್ ಸಿಗುತ್ತೆ. ಸೊ ಟ್ವೆಂಟಿ ರುಪೀಸ್ ಕಟ್ಟಾಗಿದೆ. ಆ್ಯಂಡ್ ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Yes, like, share, comment. So ಏನಿದ್ರು ಕಮೆಂಟ್ ಮಾಡಿ, ಸೊ ಮಾತಾಡೋಣ. Yes, thank you for keep watching. Thank you very much.